Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತ್ರಯೋದಶಿ ಬಂದು ಶನಿವಾರ ಏನಾದರೂ ಬಂದರೆ ಶನಿ ತ್ರಯೋದಶಿ ಅಂತ ಹೇಳ್ತೀವಿ. ಶನಿ ತ್ರಯೋದಶಿಯ ದಿನ ತುಂಬ ಶಕ್ತಿ ಇರುತ್ತೆ ಸ್ನೇಹಿತರೆ ಪ್ರಕೃತಿಯಲ್ಲಿ. ನೀವು ತಪ್ಪದೆ ಶನಿ ದೇವರಿಗೆ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ಹಾಗೂ ಮನೆಯಲ್ಲಿ ಈ ದೀಪಕ್ಕೆ ಇದೊಂದನ್ನು ಹಾಕಿ ದೀಪ ಹಚ್ಚಿದರೆ ಸಾಕು, ಶನಿ ದೋಷಗಳು, ಜನ್ಮ ದೋಷಗಳು, ಅರ್ಧಾಷ್ಟಮ ಶನಿ ಅಂತ ಕಾಡ್ತಾ ಇರುತ್ತಲ್ವ, ಅವರೆಲ್ಲರೂ ಕೂಡ ಈ ಶನಿ ದೋಷ ಅನ್ನೋದು ತುಂಬಾ ಭಯ ಕಾಡ್ತಾ ಇರುತ್ತೆ. ಯಾವ ಸಮಯಕ್ಕೆ ಏನಾಗುತ್ತೋ, ಏನು ಕೇಳ್ತೀವೋ, ಈ ಥರ ನಮಗೆ ಒಂಥರ ಭಯ ಆಗ್ತಾ ಇರುತ್ತೆ. ಯಾರಿಗೆ ಈ ಥರ ಶನಿ ದೋಷಗಳು ಕಾಡ್ತಾ ಇರುತ್ತೆ ನೋಡಿ, ಅವರು ತಪ್ಪದೇ ಈ ಒಂದು ಶನಿವಾರದ ದಿನಗಳಲ್ಲಿ ಈ ಪ್ರಯತ್ನವನ್ನು ಪಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಏನು ಜನ್ಮ ದೋಷಗಳು ಭಯ ಅನ್ನೋದಿರುತ್ತೆ, ಯಾವುದೇ ರೀತಿಯ ದೋಷಗಳು ಇದ್ದಾಗ ಇದನ್ನು ಮಾಡಿಕೊಂಡ್ರೆ ನಮಗೆ ಶನಿ ದೇವರ ಆಶೀರ್ವಾದ ಅನ್ನೋದು, ಆ ಒಂದು ಕೃಪಾ ಕಟಾಕ್ಷ ಅನ್ನೋದು ತಪ್ಪದೇ ಸಿಗುತ್ತೆ. ನಮ್ಮ ಮನೆಗಳಲ್ಲೇ ನಾವು ಸಾಕಿರುವಂಥ ನಾಯಿಗಳಿರುತ್ತೆ, ಹಾಗೂ ಹೊರಗಡೆ ಬೀದಿ ನಾಯಿಗಳಿರುತ್ತೆ, ಕಾಗೆ ಇರುತ್ತೆ. ಇವುಗಳಿಗೆ ಆ ದಿನ ನಿಮ್ಗೆ ಯಾವುದು ತೋಚುತ್ತೋ ನಿಮ್ಮ ಶಕ್ತಿಯ ಅನುಸಾರ ಆಹಾರವನ್ನು ಕೊಟ್ಟಾಗ ತುಂಬ ಈಸಿಯಾಗಿ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಬಹುದು. ರೊಟ್ಟಿ ಆಗಿರಬಹುದು, ಚಪಾತಿ ಆಗಿರಬಹುದು, ಬಿಸ್ಕೆಟ್ಟು ಏನು ಬೇಕಾದರೂ ಕೊಡಬಹುದು. ಹಾಗೆ ಆ ದಿನಗಳಲ್ಲಿ ಶನಿವಾರದ ದಿನ ನಮಗೆ ಈ ದಿನ ಶನಿ ತ್ರಯೋದಶಿ ಬೇರೆ ಬಂದಿದೆ. ಈ ದಿನಗಳಲ್ಲಿ ಯಾವುದೇ ರೀತಿಯ ಒಂದು ಕಬ್ಬಿಣದ ವಸ್ತುಗಳು ಹಾಗೆ ವುಡನ್ ವಸ್ತುಗಳು ಇರುತ್ತಲ್ವ, ಅದನ್ನು ಮನೆಗೆ ಕೊಂಡ್ಕೊಂಡು ಬರಬೇಡಿ. ಇನ್ನು ನಾವು ಈ ಫ್ಯಾನ್ಸಿ ಸ್ಟೋರ್ಗೆ ಏನಾದರೂ ಹೆಣ್ಮಕ್ಳು ಹೋದರೆ ಈ ಏರ್ ಪಿನ್ಸು, ಏರ್ ಕ್ಲಿಪ್ಸು ಇದೆಲ್ಲ ಬರುತ್ತಲ್ವ, ಅದನ್ನು ಕೂಡ ಶನಿವಾರದ ದಿನಗಳಲ್ಲಿ ತಗೊಂಡು ಬರಬೇಡಿ. ಈ ಥರ ಕಬ್ಬಿಣದ ವಸ್ತುಗಳು ಹಾಗೆ ನಮ್ಮ ಅಡುಗೆ ಮನೆಯಲ್ಲಿ ಸಾಸಿವೆಯನ್ನು ತಗೊಂಡು ಬರಬಾರ್ದು, ಬದನೆಕಾಯಿಯನ್ನು ತಗೊಂಡು ಬರಬಾರ್ದು. ಆದರೆ ಶನಿವಾರದ ದಿನ ಬದನೆಕಾಯಿಯಿಂದ ಮಾಡಿರುವಂಥ ಪದಾರ್ಥಗಳನ್ನು ತಿನ್ನೋದ್ರಿಂದ ನಮಗೆ ಶನಿ ದೋಷಗಳು ಕಡಿಮೆ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಈ ಒಂದು ಬದಲಾವಣೆಗಳನ್ನು ನೀವು ಮಾಡಿಕೊಂಡಾಗ. ಅಡುಗೆ ಮನೆಗೆ ಹಾಗೂ ದೇವ್ರ ಮನೆಗೆ ಅಂತಂದ್ಬಿಟ್ಟು ಎಣ್ಣೆಯನ್ನು ಈ ದಿನಗಳಲ್ಲಿ ತಗೊಂಡು ಬರೋದಕ್ಕೆ ಹೋಗಬೇಡಿ. ತಪ್ಪದೆ ಶನಿ ತ್ರಯೋದಶಿ ಯಾವ ಬಂದಿರುವಂಥ ದಿನಗಳಲ್ಲಿ ಕಲ್ಲುಪ್ಪನ್ನು ದಾನವಾಗಿ ಕೊಡಬಹುದು, ಎಳ್ಳನ್ನು ದಾನವಾಗಿ ಕೊಡಬಹುದು. ದೇವಸ್ಥಾನಕ್ಕೆ ನೀವು ಎಲ್ಲಾದರೂ ಶನಿ ದೇವರ ದೇವಸ್ಥಾನಗಳಿದ್ದರೆ ಎಳ್ಳಿನ ದೀಪವನ್ನು ಹಚ್ಚಿ ಹಾಗೂ ಎಳ್ಳನ್ನು ದಾನವಾಗಿ ಕೊಡಿ. ಎಳ್ಳಿನ ಎಣ್ಣೆಯನ್ನು ನೀವು ತೈಲಾಭಿಷೇಕ ಅಂತ ಹೇಳ್ತೀವಲ್ವ, ಅಭಿಷೇಕಕ್ಕೆ ಅಂತಂದ್ಬಿಟ್ಟು ಸ್ವಾಮಿಗೆ ಕೊಡ್ತಾ ಬನ್ನಿ. ಈ ಥರ ಕೊಟ್ಟಾಗ ನಾವು ಎಷ್ಟು ದೊಡ್ಡ ಪೂಜೆಗಳನ್ನು ಮಾಡಿಕೊಳ್ಳೇಬೇಕು, ನಮಗೆ ಶನಿ ದೋಷಗಳಿದೆ ಅಂತಂದ್ಬಿಟ್ಟು ಕೆಲವೊಬ್ರಿಗಿರುತ್ತೆ. ಆ ಥರ ಪೂಜೆಗಳು ದೊಡ್ಡದಾಗೆ ನಾವು ಮಾಡಿಕೊಂಡು ನಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳುವ ಒಂದು ದಾರಿ ಇದೆ ಅಂತ ನಾವು ಅಂದ್ಕೊಳ್ತೀವಿ. ಅದಕ್ಕೂ ತುಂಬ ಶಕ್ತಿ ಶಕ್ತಿಶಾಲಿಯಾದಂಥ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಬೇಗನೆ ನಿಮಗೆ ಆ ತಂದೆಯ ಪ್ರೀತಿ ಅನುಗ್ರಹ ಅನ್ನೋದು ಸಿಗುತ್ತೆ. ಯಾಕಂದರೆ ಆ ತಂದೆ ಎಲ್ಲ ಭಕ್ತಾದಿಗಳ ಮೇಲೆ ಅಪಾರವಾದ ಪ್ರೀತಿಯನ್ನು ತೋರಿಸ್ತಾರೆ. ತುಂಬ ನಾವು ಭಯ ಪಡ್ತೀವಿ. ಶನಿ ಸ್ವಾಮಿ ಅಂದ್ರೇ ನಾವು ಯಾರನ್ನಾದರೂ ಬೈಬೇಕಾದ್ರೆ ಶನಿ ಥರ ಹಿಡಿದು ಬಿಟ್ಟಿದ್ದಾನಪ್ಪ ಇವನು ಅಂತಂದ್ಬಿಟ್ಟು. ಆದರೆ ಮಾತಿಗೂ ಕೂಡ ಆ ಥರ ಬೈಯೋದಕ್ಕೆ ಹೋಗಬೇಡಿ. ಪದೇ ಪದೇ ಈ ಪದಗಳನ್ನು ಬಳಸಬಾರ್ದು. ಯಾರು ತಾಯಿಯನ್ನು ಜಾಸ್ತಿ ಪ್ರೀತಿ ಮಾಡ್ತಾರೆ, ತಾಯಿಗೆ ಗೌರವ ಕೊಡ್ತಾರೆ, ತಾಯಿಯ ಕರ್ತವ್ಯಗಳನ್ನು ನೋಡ್ಕೊಳ್ತಾರೆ, ಅವ್ರಿಗೆ ಸ್ವಾಮಿಯ ಅನುಗ್ರಹ ಸದಾ ಕಾಲ ಇರುತ್ತೆ. ಯಾಕಂದರೆ ಆ ತಂದೆ ಛಾಯಾಪುತ್ರ ಯಾವಾಗಲೂ ಅಷ್ಟೇ ತಾಯಿಯನ್ನು ಅತಿ ಗೌರವದಿಂದ ಕಾಣುವಂಥ ಸ್ವಾಮಿ. ಅದಕ್ಕೋಸ್ಕರ ನಾವುಗಳು ಕೂಡ ಈ ಮಾನವ ಜೀವನದಲ್ಲಿ ನಮ್ಗೆ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನಮ್ಗೆ ಅಮ್ಮ ಇದು ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದೆಲ್ಲವೂ ಕೂಡ ನಾವು ಮಾತಾಡ್ತಾ ಇರ್ತೀವಿ. ಆದರೆ ಆ ತಾಯಿ ನಮಗೆ ಈ ಪ್ರಪಂಚಕ್ಕೆ ನಮ್ಮನ್ನು ಬಿಟ್ಟಿದ್ದಾರೆ, ಜನ್ಮ ಕೊಟ್ಟಿದ್ದಾರೆ. ಅತ್ಯದ್ಭುತವಾದ ಈ ಸುಂದರವಾದ ಜೀವನವನ್ನು ನಾವು ಮಾಡೋದಕ್ಕೆ ಆ ತಾಯಿನೇ ಕಾರಣ ಆಗಿರ್ತಾಳೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ರೀತಿಯಲ್ಲೂ ಕೂಡ ತಾಯಿಯನ್ನು ಏನು ಒಂದು ಆ ಕೆಟ್ಟ ಪದಗಳಲ್ಲಿ ಬಳಸೋದಾಗಲಿ, ಮಾತಾಡೋದಾಗಲಿ, ಅಥವಾ ಅವರ ಕಡೆಯಿಂದ ಮಾತನ್ನೇ ಬಿಟ್ಬಿಟ್ಟು ಇರೋದಾಗಲಿ, ಇದನ್ನೆಲ್ಲ ಯಾವುದೂ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ತಾಯಿಯ ಆಶೀರ್ವಾದ ಪಡ್ಕೊಂಡು ನಾವು ಆ ಹೊರಗಡೆ ಹೋದಾಗ ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಇದನ್ನು ಕೂಡ ನೀವು ಒಮ್ಮೆ ಪ್ರಯತ್ನಿಸಿ. ತಾಯಿಗೆ ಇಷ್ಟ ಆಗಿರೋ ರೀತಿ ಏನಾದರೂ ಅವ್ರಿಗೆ ತಗೊಡೋದು ಅಥವಾ ಆಶೀರ್ವಾದ ತಗೊಳ್ಳೋದು, ಇದೆಲ್ಲವೂ ಮಾಡಿದಾಗ ಅವ್ರಿಗೆ ನಿಜವಾಗ್ಲೂ ತುಂಬಾ ಒಂಥರ ಖುಷಿಯಾಗುತ್ತೆ, ನಮ್ಮ ಮಕ್ಕಳು ನಮ್ಮ ಜೊತೆ ಇದ್ದಾರಪ್ಪ ಅಂತಂದ್ಬಿಟ್ಟು. ಆ ಥರ ನೀವು ಒಂದು ಸಾರಿ ಪ್ರಯತ್ನ ಪಡಿ. ಸಂಧ್ಯಾಕಾಲದಲ್ಲಿ ಶನಿ ತ್ರಯೋದಶಿ ಕೂಡಿ ಬಂದಿದೆ. ಮನೆಯಲ್ಲಿ ಈ ದೀಪಾರಾಧನೆ ಯಾರು ಮಾಡ್ತಾರೆ ಅವರ ಮನೆಯಲ್ಲಿರುವ ಕಷ್ಟ, ನಷ್ಟ, ಬಾಧೆ, ಕಣ್ಣೀರು, ಈ ಥರ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ದಾರಿ ಕಾಣ್ತಾ ಇಲ್ಲ, ಇದಕ್ಕೆ ಒಂದು ಮುಕ್ತಿ ಬೇಕು ಅಂತ ಹೇಳುವಂಥವರು ತಪ್ಪದೆ ದೀಪ ಹಚ್ಚಿದಾಗ ಇದಕ್ಕೆ ಎಳ್ಳಾಕಿ, ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು, ಜಾಸ್ತಿ ಕಪ್ಪೆಳ್ಳಿದ್ರೆ ಮಾತ್ರ ನೀವು ಹಾಕಬಹುದು. ಅಥವಾ ಅಕ್ಕ ನಮಗೆ ಕಪ್ಪೆಳ್ಳಿಲ್ಲ ಅಕ್ಕ ಅಂದರೆ ಬಿಳಿದಿದ್ರೂ ಕೂಡ ಹಾಕಬಹುದು, ತೊಂದರೆ ಇಲ್ಲ. ಕಪ್ಪು ಎಳ್ಳಲ್ಲಿ ಸ್ವಲ್ಪ ಮಣ್ಣು ಮಸಿ ಇದು ಇರುತ್ತೆ, ನೋಡಿಕೊಂಡು ನೀವು ಕ್ಲೀನ್ ಮಾಡ್ಕೊಂಡಿದ್ದೆ ಸ್ವಲ್ಪನೇ ಹಾಕಬಹುದು, ಜಾಸ್ತಿ ಹಾಕಬೇಕು ಅಂತ ಏನೂ ಇಲ್ಲ. ಈ ಥರ ಹಚ್ಬಿಟ್ಟು ನಾವು ಆ ಸ್ವಾಮಿಯನ್ನು ನಮಗಿರುವ ಕಷ್ಟಗಳನ್ನು, ನಮ್ಮ ಮೇಲೆ ಬಂದಿರುವ ಏನೋ ದೋಷಗಳು ಬಂದಿರುತ್ತೆ, ಏನೋ ಮಾತುಕತೆಗಳಿಂದ ಏನೋ ಒಂದು ಕಷ್ಟಪಡ್ತಾ ಇದ್ದೀವಿ, ಇದನ್ನೆಲ್ಲ ಕೇಳ್ಕೊಂಡಿದ್ದೆ. ಒಂದು ತುಂಡು ಬೆಲ್ಲವನ್ನು ಹಾಕಿ, ಒಂದು ಚಿಕ್ಕದಾಗಿ ಈ ಬೆಲ್ಲ ಹಾಕಿದಾಗ ನಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ಅಂದರೆ ನಮಗೆ ಒಂಥರ ಭಯ ಕಾಡ್ತಾ ಇರುತ್ತೆ, ಇನ್ಸೆಕ್ಯೂರ್ಡಾಗಿ ಫೀಲ್ ಮಾಡ್ತಾ ಇರ್ತೀವಿ. ಏನೂ ನಮಗೆ ಗೊತ್ತಿಲ್ಲ, ಯಾಕೋ ಯಾರೂ ನಮಗೆ ಸಹಾಯಕ್ಕೆ ಬರ್ತಾ ಇಲ್ಲ, ನಾವು ಒಬ್ಬಂಟಿ ಆಗಿಬಿಟ್ಟಿದ್ದೀವಿ, ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ ಅಂತಂದ್ಬಿಟ್ಟು ಮನುಷ್ಯನಿಗೆ ತುಂಬಾ ಕಷ್ಟ ಆಗಿಬಿಡುತ್ತಲ್ವ. ಅಂತಹ ಸಂದರ್ಭಗಳಲ್ಲೆಲ್ಲ ನೀವು ಶನಿವಾರದ ದಿನಗಳಲ್ಲಿ ಈ ಪರಿಹಾರವನ್ನು ತಪ್ಪದೇ ಮಾಡಿಕೊಂಡಾಗ, ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಎಳ್ಳು ಇಲ್ಲ ಅಂದರೆ ಮಸ್ಟರ್ಡು ತುಂಬ ಇಷ್ಟನೇ ತಂದೆಗೆ, ನೀವು ಆ ಸಾಸಿವೆಯನ್ನು ಕೂಡ ದೀಪಕ್ಕೆ ಹಾಕಬಹುದು. ಯಾರ ಮನೆಯಲ್ಲಿ ಎಳ್ಳು ಇರೋದಿಲ್ವೋ ಅವರು ತಪ್ಪದೆ ಈ ಸಾಸಿವೆಯನ್ನು ಹಾಕಿ. ಸಾಸಿವೆಯನ್ನು ಹಾಕಿದಾಗ ಮನೆಯಲ್ಲಿರುವ ಈ ಕೆಟ್ಟ ಶಕ್ತಿಗಳು ಏನಿರುತ್ತೆ, ನಕಾರಾತ್ಮಕ ಶಕ್ತಿಗಳು, ಅದರ ಪ್ರಭಾವದಿಂದ ತುಂಬಾ ಕುಗ್ಗೋಗಿದ್ದೀವಿ, ಮನಸ್ಥಿತಿ ನಮಗೆ ಚೆನ್ನಾಗಿಲ್ಲ, ಯಾಕೋ ದುರ್ಬಲ ಆಗ್ತಾ ಇದೆ ಅಂತ ನಮ್ಗೆ ಅನಿಸುತ್ತೆ ನೋಡಿ. ಮನಸ್ಸು ಎಲ್ಲದಕ್ಕೂ ಮುಖ್ಯ. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದಾಗ ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ತೀವಿ. ಆದರೆ ನಮಗೆ ಎಲ್ಲೋ ಒಂಥರ ಕೆಳಗೆ ಬಿದ್ದೋಗಿದ್ದೀವಿ ಅಂತ ಅನ್ನಿಸ್ದಾಗ ನಮಗೆ ಇದನ್ನು ನಾವು ದೀಪಕ್ಕೆ ಹಾಕಿದಾಗ ನಮ್ಮ ಸಮಸ್ಯೆಗಳು, ನಮ್ಮ ಮನಸ್ಥಿತಿ ಎಲ್ಲವೂ ಸರಿ ಹೋಗುತ್ತೆ. ತುಂಬ ಈಸಿಯಾಗಿರುತ್ತೆ. ನಾವು ತುಂಬ ದೊಡ್ಡದಾಗಿ ಕಾಂಪ್ಲಿಕೇಟಾಗಿ ಮಾಡ್ಕೊಂಡು ಬಿಡ್ತೀವಿ, ನಮ್ಮ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗಿದೆ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಲೈಫಲ್ಲಿ ಕಾಂಪ್ಲಿಕೇಶನ್ನು ಬರಬಾರ್ದಪ್ಪ, ಸಾಕು ಇಷ್ಟು ಅಂತ ಅನಿಸುವಂಥ ಯಾರೇ ಆಗಿರಬಹುದು, ಶನಿವಾರದ ದಿನಗಳಲ್ಲಿ ಈ ಕೆಲಸವನ್ನು ಮಾಡಿ. ಹೊಸ ವಸ್ತುಗಳನ್ನು ಮನೆಗೆ ಶನಿವಾರದ ದಿನಗಳಲ್ಲಿ ತಗೊಂಡು ಬರಬಾರ್ದು. ಗಮನದಲ್ಲಿ ಇಟ್ಕೊಂಡು ನೀವು ಇದು ಬದಲಾವಣೆಯನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವರ ಮನೆಯಲ್ಲಿ ಸದಾ ಕಾಲ ಒಂದು ಶಕ್ತಿ ಅನ್ನೋದು, ಅಂದರೆ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.